ಎಲ್ಲೆಡೆ ಹೊಸ ವರ್ಷದ ಸಡಗರ ಸಂಭ್ರಮ ಜೋರಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನ ಯೋಗ ನರಸಿಂಹಸ್ವಾಮಿ ದೇಗುಲದಲ್ಲಿ ವಿಶೇಷವಾಗಿ ಹೊಸ ವರ್ಷ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಇಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 2 ಲಕ್ಷ ಲಾಡುಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ನಾನೀಗ ಮೈಸೂರಿನ ವಿಜಯನಗರ ಬಡಾವಣೆಯ ಯೋಗ ನರಸಿಂಹಸ್ವಾಮಿ ದೇಗುಲದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ದೇಗುಲದಲ್ಲಿ ಬೆಳಗ್ಗೆಯಿಂದಲೂ ಸಹ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದೆ. ಯೋಗ ನರಸಿಂಹಸ್ವಾಮಿಗೆ ಅಭಿಷೇಕವನ್ನು ಮಾಡುವಂಥದ್ದು, ಮಂಗಳಾರತಿ ಸೇವೆ ಸೇರಿದಂತೆ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲಾಗಿದೆ. ಮತ್ತು ಇಲ್ಲಿ ವಿಶೇಷ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮೊದಲ ದಿನ 2 ಲಕ್ಷ ಲಾಡುಗಳನ್ನು ಏನು ವಿತರಣೆ ಮಾಡಲಾಗ್ತದೆ. ನೀವು ನೋಡ್ತಾ ಇರ್ಬೋದು, ಸರತಿ ಸಾಲಿನಲ್ಲಿ ಭಕ್ತರು ನಿಂತು ಮೊದಲು ಯೋಗ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದು ತದನಂತರ ನೀಡ್ತಾ ಇರುವಂತಹ ಲಾಡು ಪ್ರಸಾದವನ್ನು ಮತ್ತು ಪುಳಿಯೋಗರೆ ಪ್ರಸಾದವನ್ನು ಪಡೆದುಕೊಂಡು ಧನ್ಯರಾಗ್ತಾ ಇದ್ದಾರೆ. ಯಾಕಂದರೆ ಹೊಸ ವರ್ಷದ ಮೊದಲ ದಿನ ಸಿಹಿಯನ್ನು ತಿಂದರೆ ಎಲ್ಲವೂ ಒಳಿತಾಗ್ತದೆ. ಸಿಹಿಯಾದ ಮಾತುಗಳನ್ನಾಡ್ತಾ ಸಿಹಿಯಾದ ಮನಸ್ಸಿನಿಂದ ಎಲ್ಲವನ್ನೂ ಸಹ ಸಾಗಿಸಿದರೆ ವರ್ಷ ಪೂರ್ತಿ ಸಿಹಿಯಾಗಿರ್ತದೆ ಅಂತೇಳಿ ಈಗ ನೀವು ನೋಡ್ತಾ ಇರ್ಬೋದು. ಇಲ್ಲಿರುವಂಥದ್ದು ಭಾಷ್ಯಂ ಸ್ವಾಮೀಜಿಯವರ ನೇತೃತ್ವದಲ್ಲಿ ವಿಶೇಷವಾದಂತಹ ಲಡ್ಡುಗಳನ್ನು ವಿತರಿಸುವಂಥ ಕೆಲಸ ಆಗ್ತಾ ಇದೆ. ಅಂದರೆ ತಿರುಪತಿ ಮಾದರಿಯ ಈ ಲಡ್ಡು ವಿವಿಧ ಆಕಾರಗಳಲ್ಲಿ ಇರ್ತದೆ. ತಿರುಪತಿಯಲ್ಲಿ ಸಿಗುವಂಥ ಲಡ್ಡುವನ್ನು ನಮ್ಮ ಮೈಸೂರಿನಲ್ಲಿ ಸಿಗಬೇಕು ಅಂತೇಳಿ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಒಂದು ಸಂಕಲ್ಪವನ್ನು ಮಾಡಿದರು. ಯೋಗ ನರಸಿಂಹಸ್ವಾಮಿ ದೇಗುಲಕ್ಕೆ ಬಂದು 1,000 ರೂಪಾಯಿ ಕಾಣಿಕೆಯನ್ನು ನೀಡಿ 1,000 ಲಡ್ಡುಗಳನ್ನು ಭಕ್ತರಿಗೆ ವಿತರಿಸುವಂಥ ಕೆಲಸವನ್ನು ಆರಂಭಿಸಿದರು. ತದನಂತರ ಇದು 10,000, 20,000, 50,000, 1 ಲಕ್ಷ, ತದನಂತರ 2 ಲಕ್ಷವಾಗಿ ಈಗ 2 ಲಕ್ಷ ಲಾಡುಗಳನ್ನು ಬೆಳಗಿನ ಜಾವ 4 ಗಂಟೆಯಿಂದಲೇ ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ದೇವಸ್ಥಾನದ ಮುಖ್ಯಸ್ಥರಾದಂತಹ ಶ್ರೀನಿವಾಸ್ ಅವರಿದ್ದಾರೆ. 2 ಲಕ್ಷ ಲಾಡುಗಳ ವಿತರಣೆ ಆಗ್ತಾ ಇದೆ. ಸೊ ಯಾವ ರೀತಿ ಸಾಗ್ತಾ ಇದೆ ಪೂಜಾ ಕೈಂಕರ್ಯಗಳು ಮತ್ತು ಪ್ರಸಾದ ವಿತರಣೆ,
ಸಮಸ್ತ ನಾಡಿನ ಜನತೆಗೆ ಶುಭಾಶಯವನ್ನು ಕೋರುತ್ತಾ, ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಮೈಸೂರು ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಬೆಳಿಗ್ಗೆ 4 ಗಂಟೆಯಿಂದ ಪ್ರಾರಂಭವಾಗಿ ನೂತನ 2 ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಮಹತ್ತರವಾದ ಕಾರ್ಯಕ್ರಮ ಇವತ್ತು ಬೆಳಿಗ್ಗೆ 1/1/2025 ಬುಧವಾರ ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗಿದೆ. ಇದು ಅನವರ್ತವಾಗಿ ಮಧ್ಯರಾತ್ರಿ 11 ಗಂಟೆವರೆಗೂ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಭಕ್ತಾದಿಗಳಿಗೆ ಹಂಚಲಾಗುತ್ತದೆ.
ಯಾವ ರೀತಿ ಇದು ಆರಂಭವಾಗಿದ್ದು ಅಂತೇಳಿ?
ಇದು 94ನೇ ಇಸ್ವಿಯಲ್ಲಿ ರಾಜ್ಕುಮಾರ್ ದಂಪತಿಗಳು ದೇವರ ದರ್ಶನವನ್ನು ಪಡೆದು ಸ್ವಾಮೀಜಿಯವರ ಆಶೀರ್ವಾದ ಪಡೆದು ನಂತರ ಸ್ವಾಮೀಜಿಯವರ ಹತ್ರ ವಿಜ್ಞಾಪನೆಯನ್ನು ಮಾಡಿಕೊಂಡು, ಸ್ವಾಮೀಜಿಯವರೇ, ಇತ್ತೀಚಿನ ದಿನಗಳಲ್ಲಿ ಭಕ್ತಾದಿಗಳು ತಿರುಪತಿಗೆ ಹೋಗೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಅದರಲ್ಲೂ ಲಡ್ಡು ಪ್ರಸಾದ ಸಿಗೋದು ತುಂಬ ಕಷ್ಟ ಆಗ್ತಾ ಇದೆ. ಆದ್ದರಿಂದ ನಮ್ಮ ದೇವಸ್ಥಾನದಲ್ಲಿ ನಾವು ಯಾಕೆ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡಬಾರ್ದು ಅಂತ ವಿಜ್ಞಾಪನೆಯನ್ನು ಮಾಡಿಕೊಂಡಾಗ ಆವಾಗ ಸ್ವಾಮೀಜಿಯವರು 4 ಜನ ಬಾಣಸಿಗರನ್ನು ತಿರುಪತಿಯಿಂದ ಕರೆಸಿ 1,000 ಲಡ್ಡುವನ್ನು 94ರಲ್ಲಿ ಪ್ರಾರಂಭ ಮಾಡಿದ್ದು. ಅವರು ರಾಜ್ಕುಮಾರ್ ಹಾಕಿಕೊಟ್ಟಂಥ ಬುನಾದಿ, ಅವರ ಮನಸ್ಸು ಇವತ್ತು 1,000ದಿಂದ 2,000, 5,000, 10,000, 50,000, ಲಕ್ಷ ಆಗಿ ಇವತ್ತು 2 ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮ ಭಕ್ತಾದಿಗಳಿಗೆ ಸ್ವಾಮೀಜಿಯವರು ನೀಡ್ತಾ ಇದ್ದಾರೆ.
ಇದು ಮುಖ್ಯಸ್ಥರ ಮಾತು. ಸಾಕಷ್ಟು ಭಕ್ತಾದಿಗಳು ನಮ್ಮ ಜೊತೆಗಿದ್ದಾರೆ. ಯಾಕಂದರೆ ಡ್ಯಾನ್ಸು ಮೋಜು ಮಸ್ತಿಯನ್ನು ಬಿಟ್ಟು ದೇವರ ದರ್ಶನ ನೋಡೋದು, ಸಿಹಿ ಪ್ರಸಾದವನ್ನು ಪಡಿತಾ ಇದ್ದಾರೆ. ಭಕ್ತಾದಿಗಳನ್ನ ಮಾತಾಡಿಸುವಂಥ ಕೆಲಸ ಮಾಡೋಣ. ಮೇಡಮ್, ದರ್ಶನ ಆಯ್ತಾ? ಹೇಗಿತ್ತು ಅಂತೇಳಿ?
ಹಾಂ ಸರ್, ಆಯಿತು. ತುಂಬ ಚೆನ್ನಾಗಿತ್ತು. ಎಲ್ಲ ಸಿಸ್ಟಮ್ಯಾಟಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷವೂ ಬರ್ತಿರ್ತೀವಿ, ಚೆನ್ನಾಗಿದೆ.
ಯಾಕಂದ್ರೆ ಲಾಡು ವಿತರಣೆ ಮಾಡ್ತಿದ್ದಾರೆ, ಮೊದಲ ದಿನನೇ ಸಿಹಿ ತಿಂತಾ ಇರುವಂಥದ್ದು ಹೇಗೆ?
ಹೌದು ಸರ್, ತುಂಬ ಇಲ್ಲಿ ವರ್ಷ ವರ್ಷವೂ ಕೊಡೋ ಪದ್ಧತಿ ತುಂಬ ಇದೆ. ಪ್ರತಿ ವರ್ಷವೂ ಇಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್ ಹೇಳಿ ಸರ್, ಹೇಗಿದೆ ಯೋಗ ನರಸಿಂಹಸ್ವಾಮಿ ಟೆಂಪಲ್?
ಚೆನ್ನಾಗಿದೆ, ಒಳ್ಳೆ ದರ್ಶನ ಆಯಿತು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ತಮಗೂ ಸುಧಾ.
ಮೇಡಮ್ ಹೇಗಿದೆ ದರ್ಶನ ಆಯ್ತಾ?
ದರ್ಶನ ಚೆನ್ನಾಗಾಯ್ತು ಸರ್. Happy new year. ಚೆನ್ನಾಗಿ,
ಯಾಕಂದರೆ ಪ್ರತಿ ವರ್ಷವೂ ಸಹ ಡ್ಯಾನ್ಸು ಮೋಜು ಮಸ್ತಿ ಆಗ್ತದೆ. ಇಲ್ಲಿ ಪ್ರಸಾದ ಸಿಹಿ ಲಾಡು ಹಂಚ್ತಾ ಇದ್ದಾರೆ.
ತುಂಬ ತುಂಬ ಚೆನ್ನಾಗಿದೆ.
ಹೇಗೆ
ಫಸ್ಟ್ ಟೈಮ್ ಬರ್ತಾ ಇರೋದು ನಾವು, ಖುಷಿ ಆಯಿತು.
ದರ್ಶನ ಆಯ್ತಾ?
ದರ್ಶನ ಚೆನ್ನಾಗಾಯಿತು.
ಇದು ದೇವಸ್ಥಾನದವರು ಮತ್ತು ಭಕ್ತರ ಮಾತು. ಸಿಹಿಯನ್ನು ತೆಗೆದುಕೊಂಡು ಯೋಗ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಎಲ್ಲವೂ ಸಹ ಒಳಿತಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇವೆ. ನಿಜವಾಗ್ಲೂ ಸಾಕಷ್ಟು ಖುಷಿಯಾಗಿದೆ ಅನ್ನೋ ಒಂದು ಮಾತನ್ನ ಇಲ್ಲಿನ ಭಕ್ತರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.